ಅಮ್ಮ, ಅಪ್ಪ ಎಲ್ಲಿದ್ದದು? ಈಗ ಅಪ್ಪನ ತಗೆ ಹೋಯ್ತಾರದಕ್ಕಂದ್ ಬವ್ವ. ಅಕ್ಕ, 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 ಯಾರು ನೀವು? ಅಕ್ಕ, ಸುಬ್ಬರಕ್ಕವ್ರ ಮನೆ ಯಾವುದು? ಇದೇ ಕಣವ, ನಾನೇ ಸುಬ್ಬರಕ್ಕ. ನೀನ್ಯಾರವ? ಅಕ್ಕ, ನಾನು ಸುಬ್ಬನ ಹೆಂಡ್ತಿ. ಹಾ, ಏನು ಹೇಳ್ತಾ ಇದ್ದೀನಿ ನೀನು? ಏಯ್, ನಾನಾರ ಅಕ್ಕ, ನನಗೆ ಗೊತ್ತಿಲ್ದಾನೆ ಅದ್ಯಾವ ಮದುವೆ ಆಗಿದೆ ನೀನು? ಇದೇನು ಹಿಂಗಂತ ಇದ್ದೀನಿ ನೀನು? ಅಕ್ಕ, ಸುಬ್ಬನ್ ಕರೀರಿ, ನಿಮಗೆ ಗೊತ್ತಾಯ್ತದೆ ನೋಡು. ಸುಮ್ಮನೆ ಇಲ್ದವ್ದಲ್ಲ ನೀ ಹೇಳ್ಕೊ ಬರ್ಬೇಡವ. ಹೋಗೋದೇನು? ಯಾರ ಮಗ ಇದು? ನಂದೆಯ ಅಂದ್ರೆ ಸುಬ್ಬನ್ ಮಗ ಕನಕ. ಅಲ್ಲ, ಏನ್ ಬುದ್ಧಿನ ನಿನಗೆ? ನಾನೇ ಅವ್ರ ಅಕ್ಕ ಇವನಿ. ನಾವೇನು ನನ್ನ ತಮ್ಮನ ಮದುವೆ ಮಾಡಕ್ ಹೋಗಿದ್ವಿ, ಇದೇನಕ್ಕ ಹಿಂಗೆ ಮಾತಾಡಿ ನೀನು? ಅಕ್ಕ, ನಾವು ಬೆಂಗಳೂರು ಹತ್ರ ಒಂದು ಊರ್ನವ್ರು ಕಣಕ. ಅಲ್ಲಿಗೆ ಕೆಲ್ಸಕ್ಕೆ ಅನ್ಕೊಂಡು ಸುಬ್ಬ ಬಂದಿದ್ದ. ಹಂಗೆ ಒಬ್ರಿಗೊಬ್ರು ಪರಿಚಯ ಆಗಿ ಇಬ್ರು ಪ್ರೀತಿಸ್ತು. ಯಾರು ಹಿಂದು ಮುಂದೆ ಯಾರೂ ಇಲ್ಲ ನನಗೆ, ನಾನು ಒಬ್ಬ ಅನಾಥ ಅಂದ್ಬಿಟ್ಟು ಹೇಳ್ದ. ಅದಕ್ಕೆ ನಮ್ಮವ್ವ ನಮ್ಮ ಅಪ್ಪ ಇಬ್ಬರು ಸೇರಿ ದೇವಸ್ಥಾನದಲ್ಲಿ ತಾಲಿ ಕಟ್ಸಿದ್ರು. ಆಮೇಲೆ ಇದ್ದಕ್ಕಿದ್ದಂಗೆ ಕಾಣೆಯಾಗಿ ಹೋದ. ಈಗ ಯಾರೋ ಸ್ನೇಹಿತ ಸಿಕ್ಕಿ ಅಡ್ರೆಸ್ ಕೊಟ್ಟು ಕಳಿಸಿದ್ರು. ಊರಿಗೆ ಹೋಗಿದೆ. ಅಲ್ಲಿ ಅವ್ರು ಊರು ಬಿಟ್ಟು ಹೊಂಟೋಗೋರ ಅಕ್ಕರ ಮನೆಯವ್ರು ಅಂದ್ಬಿಟ್ಟು ಹೇಳಿದ್ರು ಕಣಕ. ಅದಕ್ಕೆ ಇಲ್ಲಿಗೆ ಬಂದೆ. ಅಲ್ಲ ಕಣವ, ಹಿಂದು ಮುಂದೆ ಗೊತ್ತಿಲ್ದಾನೆ ಅದು ಹೆಂಗೆ ಮನೆ ಮದುವೆ ಮಾಡಿದ್ರು ವಿಚಾರಿಸ್ಬೇಕು ತಾನೆ, ಯಾವ ಊರು ಏನು ಎಂತು ಅಂದ್ಬಿಟ್ಟು. ಇದೇನಿದು ರಗಳೆ, ಯಾವ ಪರಿಸ್ಥಿತಿ ಇಲ್ಲ ಅವನೇ ಅಂತ ಗೊತ್ತಾ ನಿನ್ಗೆ? ಗೊತ್ತಾಯ್ತು ಕಣಕ, ಕಾಲಿಲ್ವಂತಲ್ಲ ಆ ವಿಷಯನೂ ಗೊತ್ತಾಯ್ತು. ಏನಾರು ಅಲ್ಲಿ ಕಣಕ, ಕಟ್ಕೊಂಡಿರೋ ಗಂಡನೇ ಸರ್ವಸ್ವ ಅಲ್ವಾ? ನೀವ್ ಹೇಳಿ, ಈಗ ಕಾಲಿಲ್ಲ ಅಂದ್ಬಿಟ್ಟು ಅವ್ರನ್ನ ಬಿಟ್ಬಿಡಕ್ಕಾಗ್ತದ? ನಾನು ಅವ್ರು ಬಂದಾಗ ಇಲ್ಲಿಗೆ ನನ್ನ ಮಗನಿಗೆ 9 ತಿಂಗಳು ಬಸ್ರಿ, ನಾನು ಬರ್ತೀನಿ ಅಂದ್ಬಿಟ್ಟು ಅಂಗಡಿಗೆ ಹೊಟ್ಟು ಬರ್ತೀನಿ ಅಂದ್ಬಿಟ್ಟು ಹೋದವರು ಬರ್ನೇ ಇಲ್ಲ. ಹೆಂಗೋ ಮಗಿನ ಲಾಲ್ನೆ ಪಾಲನೆ ಕಾಲ ಕಳ್ದೆ. ಇವತ್ತೆಲ್ಲ ನಾಳೆಗೆ ಬರ್ತಾರೆ ಅಂತ ಕನ್ಸ್ಕಂತ ಕುಂತಿದೆ, ಯಾರು ಬರ್ನಿಲ್ಲ. ಯಾರೋ ಇವ್ರ ಜೊತೆ ಕೆಲಸ ಮಾಡೋರು ಸಿಕ್ಬಿಟ್ಟು ಆಮೇಲೆ ಹೇಳಿದ್ರು, ಅಡ್ರೆಸ್ ಕೊಟ್ಟರು, ಊರಿಗೆ ಹೋಗು ಅಂದ್ಬಿಟ್ಟು. ಊರಿಗೆ ಹೋಗಿ ನೋಡಿದ್ರೆ ಅಲ್ಲಿ ಮನೆ ಆಸ್ತಿ ಎಲ್ಲ ಮಾರ್ಬಿಟ್ಟವ್ರೆ ಅಂತ ಏನೋ ಹೇಳಿದ್ರು. ಹೋಗೋರು ಅಕ್ಕನ ಮನೆಯವರು ಅಂದ್ಬಿಟ್ಟು ಇಲ್ಲ ಅಡ್ರೆಸ್ ಕೊಟ್ಟು ಕಳಿಸಿದ್ರು ಅಕ್ಕ. ಕಾಲಿಲ್ಲ, ಟ್ರೈನ್ಗೆನ ಕಾಲ್ ಕೊಟ್ಬಿಟ್ಟಿದ್ದಾರಂತಲ್ಲ, ಅದಕ್ಕೆ ಎಲ್ಲ ನಾನು ನೋಡಕ್ ಬಂದಿಲ್ಲ, ಇಲ್ಲಾಂದ್ರೂ ಬರೋರು. ಹಂಗಲ್ಲ ಕಣ್ ಮಗ, ಯಾರೋ ಹಿಂದೂ ಮುಂದೆ ವಿಚಾರಿಸ್ತಾನೆ ಬಿಟ್ಟು ಅದು ಹೆಂಗೆ, ಅದು ಹೆಂಗ್ ಮಗ?
ಯಾರು, ಯಾವ್ರವ್ರು ನೀವು?
ಅಯ್ಯೋ, ಏನು ಹೇಳದಪ್ಪ, ಸುಬ್ನೆ ಇರ್ತೀಯಂತೆ.
ಏನ? ಅಲ್ಲ ಕಲೆ, ಏನು ನಿನ್ ತಮ್ಮ ಏನು ಮುನ್ಸೂನ್ ಕೂಲು ಓದ್ ದೈವೋ? ಅದು ಎಷ್ಟು ಹೆಣ್ಮಕ್ಳು ಭಾಳ ಹಾಳು ಮಾಡ್ಬೇಕು ಅನ್ಕೊಂಡು ಹುಟ್ಟಿದಾನ ಲೋಪರ್ ಬಡ್ಡಿ ಅದವನು. ಸರಿಯಾದ ಬಡ್ಡಿ ಅದಕನ ಹಾಕು.
ತಿಥಿ ಮಾಡೋನು ಅಪ್ಪ ಮಾಡ ನೋಡ್ರಿ, ನೋಡಿ ಇಲ್ಲಿ ಪಾಪ ಬಂದದೆ. ಮದುವೆ ಆಗಿದಾನಂತೆ ದೇವಸ್ಥಾನದಲ್ಲಿ, ಮಗನೂ ಆಗದೆ ಕಣ್ರಿ ಪಾಪ.
ಅಯ್ಯೋ, ಸರಿ ಅದವನಕದ್ ಬಿಡವ. ಅಲ್ಲ ಕಣವ ತಾಯಿ, ನಿನ್ನ ಹೆಸ್ರೇನು?
ನನ್ನ ಹೆಸರು ಸುನೀತಾ ಅಂತ.
ಅಲ್ಲ ಕಣ್ ಸುನೀತಾ, ಅದೇ ಕವ, ನಿಂಗೆ ಬುದ್ಧಿ ಇಲ್ವಾ ನಿನಗೆ? ಅವೇನೋ ಹೇಳ್ಬಿಡ್ತವೆ ಬಣ್ಣ ಬಣ್ಣದ ಮಾತ್ಕೊಡ ಅನ್ಬಿಟ್ಟು ಬೆರ್ಗಾಗಿ ಮದುವೆ ಮಾಡ್ಕೊಂಡಿದ್ದೀರಾ ನೀನು? ನಡಿ, ನಿನ್ನ ಮನೆ ಏನು ನಿನ್ನ ಮಠ ಏನು ಅಂತ ಹೇಳುವೆ ನೋಡ್ಬೇಕು ತಾನೆ, ತಿಳ್ಕೊಬೇಕು ತಾನೆ. ಯಾವ್ರು ಏನು ಎಂತೋ ನಿಂದ್ಲು ಮುಂದ್ಲು ಏನು ಎಲ್ಲ ತಿಳ್ಕೊಳ್ದಾನೆ. ಅದು ಹೆಂಗೆ ನೀನು ಮದುವೆಗೆ ಒಪ್ಕೊಬಿಟ್ಟೆ, ಮದುವೆ ಆಗ್ಬಿಟ್ಟೆ ನೀನು? ಹಾಂ, ಹೆಂಗಾದೆ ನೀನು?
ನಾನು ಏನು ಮಾಡೋಣ ಅಣ್ಣ, ಅವರು ನಾವು ಹೋಟ್ಲಿಟ್ಟಿದ್ದೋ, ನಮ್ಮ ಅಮ್ಮನ ನಮ್ಮ ಅಪ್ಪನ ಹೋಟ್ಲು ನಡೆಸ್ತಿದ್ರು. ಇವ್ರು ಡೈಲಿ ಕೆಲಸದಿಂದ ಬಂದು ಬಂದು ಅಲ್ಲೇ ಊಟ ಮಾಡಕ್ಕೆ ಬರ್ತಿದ್ರು. ಆಗ ನಾನು ಅನಾಥ, ನನಗೆ ಹಿಂದ್ಲು ಮುಂದ್ಲು ಯಾರೂ ಇಲ್ಲ, ಅವ್ವ ಅಪ್ಪ ಎಲ್ಲ ಸತ್ತೋಗವ್ರೆ ಅಂತ ಅಂದ್ರು. ಬತ್ತಾ ಹೋಯ್ತಾ ಇದ್ರಲ್ಲ, ಆಗ ಚೆನ್ನಾಗಿ ಮಾತಾಡ್ಸ್ಕೊಂಡು ಕತೆ ಹೇಳ್ಸ್ಕೊಂಡು ನಮ್ಮ ಅವ್ವ ನಮ್ಮ ಅಪ್ಪನೆಲ್ಲರನ್ನೂ.
ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಚೆನ್ನಾಗಿ ಪರಿಚಯ ಆದರು. ಹಿಂಗಿಂದು ಮುಂದು ಇಲ್ಲ ಅಂತಿದ್ರಲ್ಲ ಅಂದ್ಬಿಟ್ಟು, ನಾನು ಒಬ್ಳೆ ಮಗಳು, ಅಣ್ಣನಿಲ್ಲ, ಅಕ್ಕ ಅಣ್ಣ ತಂದ್ರೆ ಯಾರೂ ಇಲ್ಲ, ನಾನು ಒಬ್ಳೆ ಮಗಳು, ನಮಗೂ ಆಸರೆ ಆಯ್ತದೆ ತಬ್ಲು ಮಗ ಅಂದ್ಬಿಟ್ಟು ಮದುವೆ ಮಾಡಿಕೊಟ್ರು ದೇವಸ್ಥಾನದಲ್ಲಿ. ಮಾಡ್ಕೊಂಡಾದ್ಮೇಲೆ ನನ್ನ ಮಗಳಿಗೆ 9 ತಿಂಗಳು ಬಸ್ರಿದ್ದಾಗ ಅಂಗಡಿಗೆ ಹೋಗಿ ಬರ್ತೀನಿ ಅಂದ್ಬಿಟ್ಟು ಬಂದವ್ರು ಇನ್ನು ತಿರುಗಿ ಮನೆಗೆ ಬರ್ಲಿಲ್ಲ. ನಾವು ಅಲ್ಲಿ ಕಂಪ್ಲೇಂಟು ಗಿಂಪ್ಲೇಂಟ್ ಎಲ್ಲರೂ ಕೊಟ್ಟು ಪತ್ತೆನೇ ಆಗ್ಲಿಲ್ಲ. ಏನೋ ಹೆಚ್ಚು ಕಮ್ಮಿ ಆಗಿರ್ಬೇಕು ಅನ್ಕೊಂಡು ನಾವು ಇದ್ದೋ. ಈಗ ಯಾರೋ ಅವ್ರ ಜೊತೆ ಕೆಲಸ ಮಾಡೋರು ಸಿಕ್ಕಿ ಮತ್ತೆ ಹೇಳಿದ್ರು ಈ ಊರು ಅಡ್ರೆಸ್ ಎಲ್ಲ. ನೀವೇ ಆಗ ಊರಿಗೆ ಹೋಗಿದಾಗ ಅಕ್ಕಪಕ್ಕದ ಮನೆಯವ್ರು ಹೇಳಿದ್ರು, ಅಲ್ಲಿ ಇಲ್ಲಿ ಇಲ್ಲ ಅವರು, ಅವ್ರ ಬಾ ಅವ್ರ ಅಕ್ಕನ ಮನೆಯವ್ರು ಅಂದ್ಬಿಟ್ಟು. ಅದಕ್ಕೆ ಇಲ್ಲಿ ಬಂದೆ ಅಣ್ಣ. ನನ್ಗೆ ಗೊತ್ತಿಲ್ಲ, ಇವ್ರೆಲ್ಲರಿಗೂ ಬಂದು ಬಳಗ ಯಾರು ಇಲ್ಲ ಅಂತ ಅಂದಿದ್ಕೆ ನಮ್ಮ ಅವನು ನಮ್ಮ ಅಪ್ಪನ ಮದುವೆ ಮಾಡ್ಕೊಟ್ರು. ಇವ್ರು ಕಾಣೆ ಆದ್ಮೇಲೆ ನಮ್ಮ ಅಪ್ಪನೂ ನನ್ನ ಮಗಳು ಬಾಳಿಗೆ ಆಯ್ತಲ್ಲ ಅಂತ ಯತ್ನೆ ಮಾಡಿ ಯತ್ನೆ ಮಾಡಿ ನಮ್ಮ ಅಪ್ಪ ಸತ್ತಾಯ್ತು.
ಅಲ್ಲ, ಬುಡ್ಡಿ ಇದನ್ಗೆ ಏನು ಮಾಡ್ಬೇಕು ಹೇಳು ಮತ್ತೆ. ಕರ್ಕೊಂಡು ನಡಿಲೆ ಒಳಿಕೆ, ಹೋಗವ, ಹೋಗು ಒಳಿಕೆ. ಅದೇನು ಮಾತಾಡಕ್ಕಾಯ್ತದೆ, ಹೋಗು.
ಸರಿ ಅಣ್ಣ, ಆಯ್ತು. ಏನ್ರಿ ಇದೆಲ್ಲವ? ಏನು ಇವ್ನಿಗೆ ಏನು ಕೇಳು ಬಂದಿರೋದು? ಅಯ್ಯೋ, ಇವ್ನ ಬಾಯಲ್ಲಿ ಮುಣ್ಣ ಹಾಕಕ್ಕಂತ ಹೋಗತ್ತಾಗಿ. ಅಲ್ಲ, ಇಂಥ ಕಿರಾತ್ ನನ್ನ ಮಕ್ಕಳು ಇರೋದಕ್ಕೆ ತಗೆ ಸುಮ್ಮನೆ ತಗೆ ಆ ಕಾಲ ಕತ್ತರಿಸೋಗೋ ಬದಲು ಕತ್ತಾರ ಕತ್ತರಿಸ್ ಹೊಂಟೋಗಿದ್ರೆ ನೆಮ್ಮದಿಯಾಗಿರ್ಬೋದಾಯ್ತು ನಾವು. ನಿಜಕ್ಕೂ ಇಂಥ ಕಿತ್ತೋದು ನನ್ನ ಮಕ್ಕಳು ಭೂಮಿಗೆ ಭಾರ ಮಾತ್ರ ಹೇಳ್ತೀನಿ ನಾನು. ಥೂ, ಇಂಥ ಕಿತ್ತೋದ್ ಮುಂಡೆವ ನಾನು ಎಲ್ಲೂ ನೋಡಿಲ್ಲ ಕಣಪ್ಪ, ಕಿತ್ತೋದ್ ಬೇವರ್ಸಿಗಳೇ.
ನೋಡವ ನೀನೇ ಇಂಥ ಅಮ್ಮನ ಅವತಾರಗಳ. ಥೂ, ಏನು ಹಿಂಗೆ? ಇನ್ನೂ ಅದು ಎಷ್ಟು ಚೆನ್ನಾಗಿ ಕಣೆ. ಅಲ್ಲ ಕಲೆ, ಹಿಂಗೆ ನಂಬ್ಸಿ ಹಿಂಗೆ ಮೋಸ ಮಾಡಾರ್ಲೆ. ನನ್ನ ಅನಾಥ ಹಂಗೆ ಹಿಂಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಪಾಪ ವೇಣ ನಂಬಿಸಿ ಅವ್ರ ಮಗಿನ ಕೊಟ್ಬಿಟ್ಟು ಬಂದನಲ್ಲಿ ಮಾನ ಮರೋದಿಲ್ವಾ? ಮತ್ತೆ ಅಲ್ಲಿ ಕರ್ಕಂಡೆ ಬರೋಣ ಬರಾಗ್ಲೇ ಹಿಂಗೆ ಮದುವೆ ಆಗಿನಿ ಅಂದ್ಬಿಟ್ಟು ಇವಳು ಬಿಟ್ಟು ಯಾಕೆ ಇನ್ನೊಬ್ಳನ್ನ, ಎರಡು ಮಕ್ಳಿರೋ ಕರ್ಕೊ ಬಂದಿದ್ದ, ಇನ್ನೊಬ್ಳನ್ನ ಯಾಕೆ ಕರ್ಕೊ ಬಂದಿದ್ದ? ಎಂಥ ಬುದ್ಧಿ ಕಲ್ತು ಓದೋತ್ತವೆಲ್ಲವ, ಸರಿಯಾಗಿ ಕೆಲಸ ಮಾಡೋಣ ಬಿಡು ನಿನ್ ತಮ್ಮ. ಮಾನ ಮರೋದಿ ಬೇಕು. ಥೂ, ಏನು ಇವು ಸರಿ ಯಾರ ಜನಗಳು ಮಕ್ಕಳಿಗೆ ಟ್ಯಾಕರ್ಸಿ ಮಕ್ಕೆ ಈಗಿನ ಕಾಲು ಕತ್ತರ್ಸ್ಕೊಂಡು ಕೂತಾನೆ ಮೂಲೆಯಲ್ಲಿ. ಈಗ್ಲಾರು ಒಳ್ಳೆ ಬುದ್ಧಿ ಕಲಿಬೇಕು, ಕಲಿಯಕ್ಕೆ ಹೇಳ್ಬೇಕು ಅವ್ನಿಗೆ. ಬೇಕಾದ್ರೆ ಈಗಲೂ ಆಡ್ತಾನೆ ಅವತಾರಗಳ.
ಪಾಪ ಹೆಣ್ಣು ನೋಡ್ರಿ ಹೊಟ್ಟೆ ಉರಿತದಲ್ರಿ, ಏನ್ರಿ ಮಾಡೋದು?
ಇನ್ನೇನು ಮಾಡೋದು ಅಂದ್ರೆ ಕಟ್ಕೊಂಡಾನೆ ಆಳಿಸ್ತಾನೆ. ಆಳ್ಸಕ್ ಗೊತ್ತಿಲ್ವಾ? ಅವ್ನು ಮಗಿನ ಕೊಟ್ಟಾನೆ ಅವ್ನಿಗೆ, ಎಡ್ತಿ ಮಕ್ಳು ಬಾಳ್ಸಕ್ ಗೊತ್ತಿಲ್ವಾ? ಯಾವ ಥರ ಬುದ್ಧಿ ಕಲ್ತಾನ ನೋಡು. ಇಂಥ ಬುದ್ಧಿನೇ ಕಲಿಬೇಕು ಮಾತ್ರವೇ ಅಲ್ಲವ. ಗಂಡು ಮಕ್ಳು ಓದೋತ್ತವೆಲ್ಲ ಓದೋತ್ತವೆಲ್ಲ, ಇದೇನಿದು? ಥೂ, ಮಾನ ಮರ್ಯಾದಿಲ್ದವು. ಅಸಹ್ಯ ಆಯ್ತು ನನಗೆ ನಿಜಕ್ಕೂ. ನೀನು ತಪ್ಪು ತಿಳ್ಕೊಬೇಡ ನೀನು. ಇವೆಲ್ಲ ನನಗೆ ಬುದ್ಧಿ ಒಂದು ಚೂರು ಹಿಡಿಯಕ್ಕಿಲ್ಲ. ಪಾಪ ಅನಾಥ ನಾನು ಏನು ದಿಕ್ಕಿಲ್ಲ ಅಂದ್ಬಿಟ್ಟು ಬೆಣ್ಣ ಕಟ್ಕೊಂಡು ಒಂದು ಮಗ ಆಗದೆ ಮಗಿನ ಹೊಟ್ಟೋಯ್ತದೆ. ಇವ್ನಿಗೆ ಮಾನ ಮರ್ಯಾದೆ ಬೇಡವಾ ಇವನಿಗೆ?
ಮಾನ ಮರ್ವಾದಿ ಏನೋದು ಇದ್ದಿದ್ರೆ ಹಿಂಗೆಲ್ಲ ಮಾಡ್ಕತಿದ್ದನ್ರಿ ಇವನು? ಹಿಂಗೆಲ್ಲ ಮಾಡ್ಕತಿದ್ನ? ನನ್ನ ಬೆನ್ನಿನ ಬಂದ್ಬಿಟ್ಟು ನನ್ನ ಜೀವ ತೆಗಿಯಕ್ಕೆ ಅಂತಾನೆ ಬಂದವನು ಇವನು. ಇವನು ಉದ್ಧಾರ ಮಾಡಕ್ಕೆ ಬಂದಿಲ್ಲ, ಇವನು ನಂಗೆ ನೆಮ್ಮದಿ ಕೊಡಕ್ಕೆ ಬಂದಿಲ್ಲ, ನನಗೆ ನರ್ಕಕ್ಕೆ ತೋರ್ಸಕ್ಕೆ ಬಂದಿರೋದು ನನ್ನ ಮಗಕ್ಕಂತ ಹೋಗಿ. ಥೂ ಚಂದೂರಿ, ಈಗ ಏನ್ರಿ ಮಾಡೋದು? ಏನು ಮಾಡೋದು? ಅವನೇನು ಕಾಲೇ ತೊಡೆನೂ ಕಲ್ಕೊಂಡು ಕೂತವನೆ. ಈಗ ಈಗ ಹೆಂಗೆ ಮಾಡೋದು ಅಂದ್ರೆ ನಂಗೆ ತಲೆನೇ ಓಡ್ತಲಕಂತ ಹೋಗಿ ಅತ್ತಾಗೆ. ಏನು ಮಾಡಬೇಕು ಅಂತ ದಿಕ್ಕೆ ತೋರ್ತಿಲಕತ್ತೆ. ಏನು ಇವನೇ ಸರಿಯಾ?
ಯಾಕೆ ಕರ್ಕೊಂಡೋಗಿ ಬಿಡಕತ್ತೆ ಸುಮ್ಕಿರು. ಇನ್ನೇನು ಮಾಡೋಕ್ಕಾಗದು ಪಾಪ, ಇನ್ನೇನು ಮಾಡೋಕ್ಕಾಗದು? ನೋಡೋದು ಅದೇನಾದದು ಆಗಲಿ, ಸುಮ್ಕಿಲ್ಲ. ನೀನು ತಲೆ ಕೆಡ್ಸ್ಕೊಬೇಡ ನೀನು. ಅವ್ನು ಕಲ್ಸಕಂದ್ರೆ ಸರಿಯಾಗಿ ಬುದ್ಧಿ ಅವ್ನಿಗೆ. ಅವ್ನೇನೋ ಅನ್ಕೊಬಿಟ್ಟಿದ್ದೆ ನಾನು, ಈ ಥರ ಕಿತ್ತೋದ ಇಷ್ಟು ಮಟ್ಟ ಕಿತ್ತೋಗ ಅನ್ಕೊಂಡಿದ್ದಿಲ್ಲ ನಾನು. ಥೂ, ಅಲ್ಲ, ಮೋಸ ಮಾಡೋರೆ ಮೋಸ ಮಾಡೋರೆ ನನಗೆ ಮೋಸ ಮಾಡ್ಟು ಹೋದ್ರು ಅಂತಾನಲ್ಲ, ಇವ್ನು ಮಾಡ್ಬೋದ್ರೆ ಮೋಸ ಎಲ್ಲರಿಗೂ ಮಾಡಿರೋದು ಇವನೇ ಮೋಸವಾಕಂತ ಮಾಡು. ಥೂ, ಹೋಗು. ಆ ಹುಡುಗಿಗೆ ಅದೇನು ಊಟ ಗಿಟ್ಕಿ ಕೊಡೋಗು ಹೋಗಿ. ಅದೇನು ಕರ್ಕೊಂಡೋಗಿ ಬಿಡೋಕ್ಕಾಯ್ತದೆ. ಅದೇನು ಅಂತ ನೋಡೋದು ನಿಮ್ಮ ಅವ್ವ ಎಲ್ಲ ಕೇಳೋಕ್ಕಾಯ್ತದೆ. ಇನ್ನೇನು ಮಾಡೋಕ್ಕಾಗದು?
ಅಲ್ಲಕನ್ರಿ ಪಾಪ, ನೋಡಿದ್ರೆ ಬೆಣ್ಣ ಹೊಟ್ಟೆ ಉರಿತದೆ. ಇವನ್ ಬಾಯಲ್ಲಿ ಮುಣ್ಣಾಕ ಈ ಥರ ಮಾಡೋದಿವನು. ಅಯ್ಯಪ್ಪ, ಏನಾರೇ ಒಂಚೂರು ಸುಳ್ಳು ಕೊಡ್ನಿಲ್ವಲ್ಲ. ಮದುವೆ ಮಾಡಿಲ್ಲ, ಮದುವೆ ಮಾಡಿಲ್ಲ, 31 ವರ್ಷ 32 ವರ್ಷ ಆದ್ರೂ ಮದುವೆ ಮಾಡಿಲ್ಲ ಅಂತ ಕುಣಿತಿದ್ನಲ್ಲ. ಈಗ ಮದುವೆ ಮಾಡ್ಕೊ ಬಂದೀನಿ ಅಂದ್ಬಿಟ್ಟು ಕರ್ಕ ಬರೋಣ. ಎರಡು ಮಕ್ಕಳ ತಾಯಿ ಕರ್ಕ ಬರೋಕೆ ಅವ್ನಿಗೆ ಧೈರ್ಯ ಇತ್ತು, ಇವೇನು ಕರ್ಕ ಬರೋಕೆ ಧೈರ್ಯ ಐತಿತ್ತಿಲ್ವಾ? ಹಾಂ, ನಾನು ಮದುವೆ ಆಗಿನಿ ಅಂತ ಕರ್ಕ ಬರೋಣ ಇವನು. ಇವನು ಹೇಗೆ ತೆಗ್ ಬೆಂಕಿ ಇವನು. ಸಣ್ಣ ಎಕ್ತಿ ಮುಂಡೆ ಮಗ, ಇಂಥ ನನ್ನ ಮಕ್ಕಳನ್ನ ತುಂಡು ತುಂಡ ಕತ್ತರಿಸಿದ್ರು ಕಮ್ಮಿನೇ ಸುಂಕಿರು. ತಮ್ಮ ಅಂತ ಅಲ್ಲ, ಇಂಥ ಗುಲಾಮ್ ನನ್ನ ಮಕ್ಕಳನ್ನ. ಅವ್ರ ತಾನೇ ಹಿಂದೆ ಮುಂದೆ ವಿಚಾರಿಸ್ತಾರೆ, ಅದು ಹೆಂಗೆ ಮದುವೆ ಮಾಡಿದ್ರು ಅವರು ಹೆಣ್ಮಕ್ಳನ್ನ. ಇವನು ಹೇಳ್ಬಿಟ್ನಂತೆ ಅನಾಥರು ಅಂತ, ಅವರು ಮಾಡಿ ಕಳಿಸ್ಬಿಟ್ರಂತೆ ಮದುವೆ. ಹೆಂಗೆ ಮೋಸ ಮಾಡೋರು ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಓಕೆ, ಥೂ.
ಏನು ಮಾಡೋದು ನಡಿ, ಹೋಗಿ ಊಟ ಗಿಟ್ಕಿ ಕೊಡೋ, ಆಮೇಲೆ ಕೂತ್ಕೊಂಡು ಮಾತಾಡಕಾಯ್ತದೆ. ನನಗೋಸಿ ಅರ್ಜೆಂಟ್ ಕೆಲಸ ಅದೇ, ಓಟ್ ಬಂದ್ಬಿಡ್ತೀನಿ, ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಬಿಡಕ್ಕಾಯ್ತದೆ. ನಾನು ಬರ್ತೀನಿ ಜೊತೆಲಿ.
ಹ್ಞೂ, ಸರಿ ಆಯಿತು, ಓಟ್ ಬರೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.